To H D twenty four into seven ನ್ಯೂಸ್ಗೆ ಸ್ವಾಗತ. ಸ್ನೇಹಿತರೆ, ದೇಶದಲ್ಲಿ ಕಾಂಗ್ರೆಸ್ ಬಿಜೆಪಿ ನಡುವೆ WAQF ಜಟಾಪಟಿ ಶುರುವಾಗಿದೆ. ರಾಜ್ಯ ಸರ್ಕಾರ ರೈತರಿಗೆ ನೋಟಿಸ್ ಅನ್ನು ಕೊಟ್ಟಿದ್ದ ಮೂಲಕ ಕಾಂಗ್ರೆಸ್ ಬಿಜೆಪಿ ನಡುವೆ ಪರಂಪರ ಇಬ್ಬರ ನಡುವೆ ಗುದ್ದಾಟ ಶುರು.
ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಕೃಪಾಪೋಷಿತ ವಕ್ಫ್ ಆಟಾಟೋಪ ಇವತ್ತು ಚರಮ ಸ್ಥಿತಿಗೇರಿದೆ. ಇವತ್ತು ಹಾವೇರಿಯಲ್ಲಿ ನಿನ್ನೆ ರೈತರು ಬಂದು ಜೆಪಿಸಿಯ ಚೇರ್ಮನ್ ಎದುರುಗಡೆ ನಮ್ಮ ಮನೆಯ ಮಗ ಅವನ ಹೆಸರಲ್ಲಿದ್ದಂತ ನಾಲ್ಕು ಎಕರೆ ಜಮೀನು ರಾತ್ರೋರಾತ್ರಿ ವಕ್ಫ್ ಹೆಸರಿಗೆ ಬಂದು ಸಾಲದ ಬಾಧೆಯಿಂದಾಗಿ ಅವನ ಆತ್ಮಹತ್ಯೆ ಮಾಡ್ಕೊಂಡ ಅಂತ ಹೇಳಿ ಅವರು ವರದಿ ಕೊಟ್ರು. ಆ ವರದಿಯನ್ನ ನೀವೆಲ್ಲರೂ ಮಾಧ್ಯಮದವ್ರು ಬಿತ್ತರಿಸಿದ್ರಿ. ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕಡೆ ಹಾಕಿ ಸರ್ಕಾರ ಎಚ್ಚೆತ್ಕೊಳ್ಬೇಕು, ಮುಸಲ್ಮಾನರ ಓಟಿಗೋಸ್ಕರ ನೀವು ರೈತರನ್ನ ಯಾಕೆ ಈ ರೀತಿ ಬಲಿ ಕೊಡ್ತಿದ್ದೀರಿ ಅಂತ ಹೇಳಿ ಪ್ರಶ್ನೆ ಕೇಳಿದ್ದಕ್ಕೆ ನನ್ನ ಮೇಲೆ, ಮಾಧ್ಯಮದ ಮೇಲೆ ಎಫ್ I R ಹಾಕಿಸಿ ಹಾವೇರಿ ಪೊಲೀಸರ ಕೈಲಿ ರೈತ ಆತ್ಮಹತ್ಯೆ ಮಾಡ್ಕೊಂಡಿದ್ದು ಬೇರೆ ಇನ್ಯಾವುದೋ ಕಾರಣಕ್ಕೆ ವಕ್ಫಿಂದಾಗಲ್ಲ ಅನ್ನುವಂತ ಸುಳ್ಳನ್ನ ಬಲವಂತವಾಗಿ ಪೊಲೀಸ್ನವ್ರ ಕೈಲಿ ಹೇಳಿಸಿ ಏನ್ ಸಾಧಿಸ್ಲಿಕ್ಕೆ ಹೊರಟಿದ್ದೀರಿ ಸರ್ಕಾರದವರು? ದಿವಸ ನೀವು ಮಾಧ್ಯಮ ಸ್ವಾತಂತ್ರ್ಯ, ವಾಕ್ ಸ್ವಾತಂತ್ರ್ಯ ಅಂತ ಮಾತನಾಡೋರು ಒಂದು ಸುದ್ದಿ ಬಿತ್ತರಿಸಿದ್ದಕ್ಕೆ ಮಾಧ್ಯಮದ ಮೇಲೆ ಎಫ್ I R ಹಾಕಿದ್ದೀರಿ. ಇವತ್ತು ಎಲ್ಲಾ ಮಾಧ್ಯಮಗಳೆದುರುಗಡೆ ಆತ್ಮಹತ್ಯೆ ಒಳಗಾದಂತ ರೈತನ ತಂದೆ ಎಲ್ಲಾ ಟಿವಿಗೂ ಮಾತಾಡ್ತಾ ಇದ್ದಾರೆ, ನಮ್ಮ ಮಗ ಸತ್ತಿದ್ದು ಆತ್ಮಹತ್ಯೆಯಿಂದಾಗಿ ವಕ್ಫ್ಗೆ ಹೆಸರು ಬಂದಿದ್ದು ಅಂತ ಪಾಣಿ ತೋರಿಸ್ತಾ ಇದ್ದಾರೆ. ಟಿವಿಲ್ ತಾವೆಲ್ಲರೂ ಬಿತ್ತರಿಸ್ತಿದ್ದೀರಿ. ಆದ್ರೆ ಅವ್ರ ತಂದೆಗಿಂತ ಜಾಸ್ತಿ ಪ್ರಿಯಾಂಕ್ ಖರ್ಗೆ ಅವರಿಗೆ ಅವನು ಯಾಕೆ ಆತ್ಮಹತ್ಯೆ ಮಾಡ್ಕೊಂಡ ಅಂತ ಗೊತ್ತಿದೆ. ಅವ್ರ ತಂದೆ ಮಾತನ್ನ ನಂಬಬೇಕು, ರಾಜಕಾರಣ ಮಾಡ್ತಾ ಇರುವಂತ ಸಿದ್ದರಾಮಯ್ಯನವರು ಪ್ರಿಯಾಂಕ್ ಖರ್ಗೆ ಮಾತನ್ನ ನಂಬಬೇಕು.
ಇದು ಕಾಂಗ್ರೆಸ್ ಸರ್ಕಾರ ಇವತ್ತು ರಾಜ್ಯದಲ್ಲಿ ಈ ಮಟ್ಟಕ್ಕೆ ಇಳಿದಿದೆ.
ಪರಿಷತ್ ವತಿಯಿಂದ ಮಾಡ್ತಾ ಇದ್ದೀವಿ. ಇದು ರೈತ ವಿರೋಧಿ, ಜನ ವಿರೋಧಿ ಮತ್ತು ರಾಷ್ಟ್ರ ವಿರೋಧಿ ಕೆಲಸ. ಇದನ್ನು ಕೂಡಲೇ ಕೇಂದ್ರ ಸರ್ಕಾರ ಹಿಂಪಡಬೇಕು ಈ ವಕ್ಫ್ ಕಾಯ್ದೆಯನ್ನು. ಆಮೇಲೆ ರಾಜ್ಯ ಸರ್ಕಾರ ಇದೇ ಪಹಣಿ ನೋಂದಣಿ ಆಗಲಿ ಇಂಥ ಯಾವುದೇ ಆಗಲಾರದಂಗೆ ಮುಂದೆ ಈಗ ವಕ್ಫ್ ಕಾಯ್ದೆಯನ್ನು ಇಲೆಕ್ಷನ್ ನಂತರನೂ ಮತ್ತೆ ಮುಂದುವರಿಸುವುದು ಅಥವಾ ಇಂಥದ್ದೆಲ್ಲ ಆಟ ನಮ್ಮ ಜನರು ಕೂಡ ಆಡಬಾರದು. ಆಮೇಲೆ ಇವರ ಸರ್ವನಾಶಕ್ಕೆ ಈ ವಕ್ಫ್ ಕಾಯ್ದೆ ಬಂದಿದೆ ಅಂತ ನಾವು ಹೇಳಬೇಕಾಗತ್ತೆ. ಈ ಕಾಂಗ್ರೆಸ್ ಮತ್ತು ಇವರ ಸರ್ವನಾಶಕ್ಕೆ ಈ ವಕ್ಫ್ ತಂದಿದ್ದಾರೆ ಇವರು. ಇದು ಒಂದು ಲೆಕ್ಕದಲ್ಲಿ ಅವರ ಸರ್ವನಾಶದ ಒಂದು ರಹದಾರಿ ಅಂತ ನಾನು ಹೇಳಬೇಕಾಗ್ತದೆ.
मौलाना कौकब मुज्तबा, राष्ट्रीय अध्यक्ष उलमा फाउंडेशन, उसी का आज वफद जेपीसी कमेटी के सामने पेश हुआ था, जिन्होंने अपने जो पॉइंट थे वो रखे हैं। इसलिए कि जब से उन्नीस सौ चौवन से वक्फ एक्ट बना है और उस उन्नीस सौ पचानवे तक और दो हज़ार चौबीस तक औकाफ को बर्बाद किया गया है। अगर बर्बाद नहीं हुए हैं, लूटे नहीं गए हैं, तो हर वक्फ बोर्ड से पंद्रह दिन के अंदर रिपोर्ट मंगाई जाए कि वक्फ बोर्ड में रजिस्टर्ड औकाफ की तादाद कितनी है और कितना टैक्स आता है और कितने जिंदा हैं, कितने मुर्दा हैं। जब ये सवाल पैदा होता है तो जो वक्फ के ऊपर काबिज हैं वो अधिकारी की शक्ल में हो, वक्फ बोर्ड के मेंबर की शक्ल में हो या चेयरमैन की शक्ल में हो, उनके पेट में दर्द होने लगता है। वक्फ प्रॉपर्टी किसी का जाती माल नहीं होती है। मुतवल्ली और चेयरमैन को सिर्फ इतना हक हासिल है कि वो उसकी हिफाजत करे, लेकिन वक्फ बोर्ड की जितनी भी प्रॉपर्टी है, जब वाकिफ ने वक्फ कर दी तो वो भारत की होती है, भारतवासियों की होती है, मानवता के लिए होती है, जिस काम के लिए की गई है उसके लिए होती है। आज मेरी भारत सरकार से गुजारिश है कि जल्दी से जल्दी वक्फ संशोधन बिल दो हज़ार चौबीस पास किया जाए और जिन लोगों ने वक्फ की जायदादों को बर्बाद किया है, खाया है, लूटा है, उनके खिलाफ तत्काल एफ I R दर्ज करके उनको सख्त से सख्त सजा दिलाई जाए, ताकि ये सरकार की संपत्ति, कौम मिल्लत की संपत्ति फिर से कामयाबी और कामरानी की तरफ मिल्लत इंसानियत को बढ़ा सके। मौलाना साहब।
Vadlamudi electrical, Chetan colony, Gadag road, Hubli. ನಮ್ಮಲ್ಲಿ ಎಲ್ಲ ತರಹದ ಎಲೆಕ್ಟ್ರಿಕಲ್ ಗೂಡ್ಸ್ ಮತ್ತೆ tubelight, L E D bulb, fans ಎಲ್ಲ ತರಹದ ವಸ್ತುಗಳು ನಮ್ಮಲ್ಲಿ ಸಿಗುತ್ತವೆ. ನಿರಂತರ ಸುದ್ದಿಗಾಗಿ H D twenty four into seven news ಅನ್ನು ವೀಕ್ಷಿಸಿ. ವರದಿ ಬಾಲು, ಹುಬ್ಬಳ್ಳಿ.